ಮಹಿಳೆಯರ ಬಗ್ಗೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿರವರು ನೀಡಿರುವ ಹೇಳಿಕೆಯನ್ನು ಖಂಡಿಸಿ ಚಿಂತಾಮಣಿಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ ಎರಡು ದಿನಗಳ ಹಿಂದೆ ತುಮಕೂರಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯೊಂದರಲ್ಲಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿಯವರು ಮಾತನಾಡುವಾಗ ಕಾಂಗ್ರೆಸ್ ಪಕ್ಷ ಮಹಿಳೆಯರಿಗೆ ನೀಡುತ್ತಿರುವ ಎರಡು ಸಾವಿರ ರೂಗಳನ್ನು ತೆಗೆದುಕೊಂಡು ಮಹಿಳೆಯರು ದಾರಿ ತಪ್ಪುತ್ತಿದ್ದಾರೆ ಎಂಬ ಅವಹೇಳನ ಹೇಳಿಕೆಯನ್ನು ನೀಡಿ ಮಹಿಳೆಯರಿಗೆ ಅವಮಾನ ಮಾಡಿದ್ದಾರೆ ಎಂದು ಆರೋಪಿಸಿ ಚಿಂತಾಮಣಿಯಲ್ಲಿ ಕಾಂಗ್ರೆಸ್ ಪಕ್ಷದ ಮಹಿಳಾ ಕಾರ್ಯಕರ್ತರು ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಕಚೇರಿ ಬಳಿಯಿಂದ ಪ್ರತಿಭಟನಾ ಜಾಥಾ ಆರಂಭಿಸಿ ನಗರದಲ್ಲಿ ಪ್ರತಿಭಟನೆ ನಡೆಸಿ ಕುಮಾರಸ್ವಾಮಿರವರ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ಕೂಡಲೇ ಕುಮಾರಸ್ವಾಮಿರವರು ತಮ್ಮ ಹೇಳಿಕೆಯನ್ನು ವಾಪಸ್ಸು ಪಡೆದು ಮಹಿಳೆಯರ ಬಳಿ ಕ್ಷಮಾಪಣೆ ಕೇಳಬೇಕೆಂದು ಒತ್ತಾಯಿಸಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ನಗರಸಭಾ ಸದಸ್ಯರು, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತಿತರರು ಪಾಲ್ಗೊಂಡಿದ್ದರು.
ಬರೀ ಹೆಣ್ಣು ಮಕ್ಕಳ ಪರ ನಾವಿದ್ದೀವಿ. ಹೆಣ್ಮಕ್ಳಿಗೆ ಯಾವುದೇ ರೀತಿ ನೋವಾಗಿದೆ, ಅವರನ್ನ ನೇರ ಕಾನೂನು ರೀತಿ ಖುದ್ದಾಗಿ ಕ್ಷಮಾಪಣೆ ಕೇಳಬೇಕು ಅಂತೆಲ್ಲ ನಮ್ಮೆಲ್ಲರ ಒಂದು ಕಾಳಜಿ ಇದೆ.
ಬಹಿರಂಗವಾಗಿ ಕ್ಷಮಾಪಣೆ ಕೇಳಬೇಕು. ಎರಡು ಸಾವಿರ ರೂಪಾಯಿ ಹೆಣ್ಣು ಮಕ್ಕಳು ಕೊಟ್ಟರೆ ಅವ್ರಿಗೆ ಯಾಕೆ ಹೊಟ್ಟೆ ಕಿಚ್ಚು?
ಹಾಗಾಗಿ
ಎರಡು ಎರಡು ಸಾವಿರ ಎರಡು ಸಾವಿರ ರೂಪಾಯಿ ತಗೊಂಡು ಹೆಣ್ಣು ಮಕ್ಕಳು ಏನೇನ್ ಮಾಡ್ತಾ ಇದಾರೆ ಅಂತ ವಿಚಾರಣೆ ಮಾಡ್ಕೊಂಡು ಕುಮಾರಸ್ವಾಮಿ ಅವರು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ಬೇಕು. ತೀವ್ರವಾಗಿ ಅವ್ರನ್ನ ನಾವು ಖಂಡಿಸ್ತಾ ಇದ್ದೀವಿ. ಅವ್ರು ರಾಜೀನಾಮೆ ಕೊಡ್ಬೇಕು, ರಾಜ್ಯ ಅಧ್ಯಕ್ಷರಾಗಿ ರಾಜೀನಾಮೆ ಕೊಡ್ಬೇಕು. ಅವರು ದೇವೇಗೌಡರ ಮಗ ಆಗಿ ನಾಚಿಕೆ ಆಗ್ಬೇಕು ಅವ್ರಿಗೆ. ಹೆಣ್ಣು ಮಕ್ಕಳನ್ನ ಮಾತಾಡೋದಕ್ಕೆ ನಾಚಿಕೆ ಆಗ್ಬೇಕು ಕುಮಾರಸ್ವಾಮಿ ಅವರಿಗೆ. ಅವರು ಈಗಲೇ ಈಗ ತಕ್ಷಣಕ್ಕೆ ರಾಜೀನಾಮೆ ಕೊಡ್ಬೇಕು ರಾಜ್ಯ ಅಧ್ಯಕ್ಷರಾಗಿ. ಆ ಸಿಂಬಲ್ ಹಾಕೊಂಡಿದಾರಲ್ಲ ಮಹಿಳೆಯರ, ತೆನೆ ಹೊತ್ತ ಮಹಿಳೆಗೆ, ಅದನ್ನ ಆ ಚಿಹ್ನೆಯನ್ನು ಅವರು ತೆಗೆದಾಕ್ಬೇಕು, ತೆಗೆದಾಕ್ಬೇಕು.
ಹಾಗೆ ರಾಜ್ಯಾದ್ಯಂತ ಸೃಷ್ಟಿಯಾಗಿರುವ ಒಂದು ಗೊಂದಲ, ಮಹಿಳೆಯರ ಮೇಲೆ ಕೊಟ್ಟಿರುವಂತ ಒಂದು ವಿವಾದಾತ್ಮಕ ಒಂದು ಹೇಳಿಕೆ, ಕುಮಾರಸ್ವಾಮಿ ಅವರು ಕೊಟ್ಟಿರುವಂತ ಒಂದು ಹೇಳಿಕೆ ಏನು, ಹಳ್ಳಿ ಹೆಣ್ಣು ಮಕ್ಕಳು ದಾರಿ ತಪ್ಪಿದ್ದಾರೆ. ಅದು ಯಾವುದರಿಂದ? ನಮ್ಮ ಸಿದ್ದರಾಮಯ್ಯ ಸ್ವಾಮಿ ಅವರು ಕೊಟ್ಟಿರುವಂತ ಎರಡು ಸಾವಿರ ಏನು ಒಂದು ಗ್ಯಾರಂಟಿ ಯೋಜನೆ ಇದೆ, ಅದನ್ನ ತಗೊಂಡು ಹಳ್ಳಿ ಮಕ್ಕಳು ದಾರಿ ತಪ್ಪಿದ್ದಾರೆ, ಹೆಣ್ಣು ಮಕ್ಕಳು. ಕುಮಾರಸ್ವಾಮಿ ಅವರೇ, ನಿಮಗೆ ಒಂದು ಚಿಕ್ಕದಾದ ಒಂದು ಪ್ರಶ್ನೆ.
ಎಲ್ಲಿ ತಪ್ಪಿದ್ದಾರೆ ದಾರಿ ಹೆಣ್ಣು ಮಕ್ಕಳು? ನೀವು ಕಂಡಿದ್ದೀರಾ? ಬನ್ನಿ ಹಂಗಾರೆ ಹಳ್ಳಿ ಹಳ್ಳಿಗೂ ಬನ್ನಿ, ಹೆಣ್ಣು ಮಕ್ಕಳನ್ನ ನೋಡಿ ಎಲ್ಲಿ ದಾರಿ ತಪ್ಪಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಅನ್ನೋದನ್ನ ನೀವೇ ಖುದ್ದಾಗಿ ಹೇಳಿ.
ಹ್ಮ್
ದಾರಿ ತಪ್ಪಿದ್ರೆ ಅದಕ್ಕೆ ಆ ಪ್ರಶ್ನೆಗೆ ಉತ್ತರ ನಾವೇ ಕೊಡ್ತೀವಿ ನಾಳೆ ದಿನ, ನೀವೇನಾದ್ರು ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ರೆ.
ಒಂದು ಪ್ರೂಫ್ ಕೊಡಿ ಕೇಳಿ, ಒಂದೇ ಒಂದು ಪ್ರೂಫ್, ಹೆಣ್ಣು ಮಕ್ಕಳ ಬಗ್ಗೆ ಒಂದು ಪ್ರೂಫ್ ಕೊಡಕ್ಕೆ ಹೇಳಿ ಕುಮಾರಸ್ವಾಮಿ ಅವರೇ.
ಹಾ ಹಾ ಎರಡು ಸಾವಿರ ರೂಪಾಯಿಯಿಂದ ಇವತ್ತು ಎಷ್ಟು ಹೆಣ್ಣು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಮಾತ್ರ ಅಂತಲ್ಲ, ಗಂಡು ಮಕ್ಕಳಿಗೂ ಸಹ ಕೂಡ ಆ ಎರಡು ಸಾವಿರ ರೂಪಾಯಿಯಿಂದ ಒಂದು ಮಗು ವಿದ್ಯಾಭ್ಯಾಸಕ್ಕೆ ಟ್ಯೂಷನ್ ಫೀಸ್ ಕಟ್ತಾ ಇದ್ದಾರೆ, ಒಂದು ಮಗು ಶಾಲೆಗೆ ಹೋಗ್ತಾ ಇದೆ, ಬಸ್ಸಲ್ಲಿ ಓಡಾಡೋದಕ್ಕೆ ಅನುಕೂಲ ಆಗಿದೆ. ಎಲ್ಲಾ ಹೆಣ್ಣು ಮಕ್ಕಳಿಗೂ ಸಹ ಕೂಡ ಎಷ್ಟು ಅನುಕೂಲ ಆಗಿದೆ ಅನ್ನೋದು ಎದೆ ಮುಟ್ಟಿ ಒಂದು ಪ್ರತಿಯೊಬ್ಬ ಪುರುಷನಾಗಿರ್ಬೋದು, ಮಹಿಳೆ ಆಗಿರ್ಬೋದು, ಎದೆ ಮುಟ್ಟಿ ಧೈರ್ಯದಿಂದ ಹೇಳ್ಬೋದು ಅದು ನಮ್ಗೆ ಪ್ರಯೋಜನ ಆಗಿದೆ ಅಂತೇಳಿ. ಇದು ಯಾವುದೇ ಪಕ್ಷವಾಗಿ ನಾವು ಹೇಳ್ತಾ ಇಲ್ಲ, ಇದರಲ್ಲಿ ಕಾಂಗ್ರೆಸ್ ಇಲ್ಲ, ಬಿಜೆಪಿ ಇಲ್ಲ, ಜೆ ಡಿ ಎಸ್ ಇಲ್ಲ, ಏನು ಇಲ್ಲ.
ಹೆಣ್ಣು ಮಕ್ಕಳು
ಮಹಿಳೆಯರ ಮೇಲೆ ಎಂದು ಹೇಳಿರುವಂತ ಒಂದು ಕೆಟ್ಟವಾದ ಒಂದು ಒಂದು ನಿಂದನೆ ಏನಿದೆ ಅದನ್ನ ಅವರು ಕೇಳಿರ್ಬೋದು ನಿನ್ನೆ, ಏನೋ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ. ವಿಷಾದ ನಮಗೆ ಬೇಡ ಸ್ವಾಮಿ. ಹೆಣ್ಣು ಮಕ್ಕಳಲ್ಲಿ ಇವಾಗಾಗ್ಲೇ ಸಂಜಯ್ ಪಾಟೀಲ್ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಏನ್ ಹೇಳಿದ್ರು, ಅವ್ರಿಗೆ ನಿದ್ದೆ ಬರ್ತಿಲ್ಲ ಅಂದಿದ್ದಕ್ಕೆ ಏನ್ ಹೇಳಿದ್ರಿ ನೀವು? ಇವತ್ತು ಬಿಜೆಪಿ ಅವರು, ಜೆ ಡಿ ಎಸ್ ಅವರು, ಇನ್ನೊಬ್ರು ಇನ್ನೊಬ್ರು ಪ್ರತಿಯೊಬ್ಬರು ಸಹ ಕೂಡ ಹೆಣ್ಮಕ್ಳ ಮೇಲೆ ಹೀಗೇನೆ ನೀವು ಮಾಡ್ಕೊಂಡು ಹೋಗ್ತೀರಾ? ಈ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಮಹಿಳೆಯರು ಪ್ರತಿಯೊಬ್ಬರು, ಕರ್ನಾಟಕದಲ್ಲಿರುವಂತ ಮಹಿಳೆಯರು ಪ್ರತಿಯೊಬ್ಬರು, ಈ ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಮಹಿಳೆಯರ ಬಗ್ಗೆ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಒಂದು ಮನದಟ್ಟು ಮಾಡಿಕೊಂಡು ಮುಂದೆ ಬರುವ ಚುನಾವಣೆಯಲ್ಲಿ ಯಾರಿಗೆ ನಿಮ್ಮ ಮತವನ್ನ ಕೊಡ್ಬೇಕನ್ನೋದನ್ನ ಯೋಚನೆ ಮಾಡಿ ಮತವನ್ನ ಹಾಕಿ.
ಸುಮಲತಾ ಅವ್ರ ಬಗ್ಗೆನೂ ಮಾತಾಡಿದ್ದಾರೆ.
ದಯವಿಟ್ಟು ಇಂಥ ವಿರೋಧಿ, ಮಹಿಳಾ ವಿರೋಧಿ ನಾಯಕರಿಗೆ ಮಾತ್ರ ಮತವನ್ನ ಕೊಡಬೇಡಿ.
కాంగ్రెస్ పార్టీ మా కడుపుకి ఈనానికి రెండు వేలు ఇచ్చిండేది. ఏమిటికి ఇచ్చిండేది అంటే బియ్యము తీసుకోవాలా, తరకారీ తీసుకోవాలా, బ్యాళ్ళు తీసుకోవాలా, నీళ్ళు తీసుకోవాలా, నూనె తీసుకోవాలా, పిండి తీసుకోవాలా. ఏమిటికి తీసుకోవాలంటే కొన్ని సమయంలో మగవాళ్ళకి పని ఉండలేదు, తట్లు వచ్చే పని లేదు. దానికి సాయం చేసినారు ఎవరు? ఇందిరాగాంధీ సాయం చేసినారు. కాలం ఇంకా ఇందిరాగాంధీ సాయం చేసినారు. కడుపుకి తినేదానికి సాయం చేసినారు. ఊరు సంచారం తిరిగాకి సాయం చేయలేదు. ఈ ఐటెం కొనేకి నెలకి రెండు వేలు వేస్తా ఉన్నారు. దానికి కుమారస్వామి ఏం చెప్పిండారు? చీర ఇప్పి వాళ్ళకి ఇస్తాము, కట్టుకొని ఇట్లా చెయ్యి కట్టుకొని రాని, మేము ఊరు తిరిగేలేదు, భోజనానికి ఆ రెండు వేలు వాడుకుంటాము. పేదవాళ్ళకి ఇచ్చింది రెండు వేలు. ఆ రెండు వేలు ఇంట్లో ఒక దినం ఉంటే కూలి ఒక దినం లేదు. దాన్ని ఆ రెండు వేలు ఎత్తుకొని జీవనం చేసుకుంటున్నాం స్వామి. రెండు రెండు వేలు ఎత్తుకొని మేము సంచారం తిరగలేదు, ఇట్లా కొట్టుకొని పోలేదు, ఇట్లా చేయి కట్టుకొని నీ జట్లా వస్తాను సార్. నా దావా గల్లా ఖాళీ అయిపోయింది, నా గల్లా ఖాళీ అయిపోయింది సార్, నా గల్లా ఖాళీ అయిపోయింది, నేను గల్లా నింపుకోవాలా, నీ జతకు వస్తాను సార్ అని నా కాంగ్రెస్ పార్టీ ఆడికి పోయలేదు. సోలిపోయినాను, కాలు మీద కాలు వేసుకొని చిటికేసుకొని ఉండే. నువ్వు పది ఏళ్ళు ఇంకా రాజకీయంలో ఉండి కుమారస్వామి ఏం చేసినారు? ఆడవాళ్ళంతా ఊరు తిరిగకపోతారా? మీ ఇంట్లో ఉండే వాళ్ళని భద్రం చేసుకో ఉండవా? మీ ఇంట్లో ఉండే వాళ్ళు ఫస్ట్ ఊరు తిరుగుతా ఉన్నారు, అదే భద్రం చేసుకో. నీ ఇంట్లో ఉండే వాళ్ళని భద్రం చేసుకో. పేద సాదా అంటే అంటే ఊరు తిరిగే వాళ్ళ ఉంటారా? కూలి చేసుకొని సాలం చేసుకొని భోజనం తినేది. అట్లా వానికి పశువు మాపుకి చెయ్యి ఉంటేనే మాపు తలపైన వచ్చేది, చెయ్యి లేకుండా పోతే మాపు తలపైన వచ్చేలేదు. చెయ్యి గుర్తుకే ఓటేయాల, మోపుకి వేయకూడదు. చెయ్యి పెట్టుకొని ఇంకొక గుర్తుకి మోపుకి వేయలేకూడదు. చేయించింది ఎవరు? దేవుడు. ఆ దేవుడు ప్రకారంగానే పోవాల. మోపు చెయ్యి ఉంటేనే మోపు తలపైనకి వచ్చేది, చెయ్యి లేకుండా పోతే మోపు వచ్చేలేదు. మోపుకి ఎవరు వేయకూడదు, చెయ్యి గుర్తుకే వేయాల.